ಹಿಂದಿನ ಸಂಚಿಕೆಯಿಂದ. ಏನದು, ನೀನು ಕಾಲೇಜಿಗೆ ಓದೋಕೆ ಬರ್ತೀಯಾ ಇಲ್ಲ ಕನಸು ಕಾಣೋಕೆ ಬರ್ತೀಯಾ ಎಂದು ದಬಾಯಿಸಿದರು. ಅದಕ್ಕೆ ನಾನು ಕ್ಷಮಿಸಿ ಸರ್ ಎಂದು ಹೇಳಿ ಕುಳಿತುಕೊಂಡೆ. ಅಂದು ನನಗೆ ತುಂಬ ಬೇಸರ ಆಗತೊಡಗಿತ್ತು. ಯಾಕೆಂದರೆ ಆ ಉಪನ್ಯಾಸಕರ ಕೂಡ ಬೈಸಿಕೊಂಡಿದ್ದು ನನ್ನ ಮನಸ್ಸಿಗೆ ಕೊಂಚ ನೋವು ತರಿಸಿತ್ತು. ನಾನು ಮಾಡಿದ್ದು ತಪ್ಪೆಂದು ಅರಿವಿದ್ರೂ ಬೇಸರ ಆಗಿತ್ತು. ಅಂದು ನನಗೆ ಬೇಸರದ ಜೊತೆಗೆ ಅವನ ಸುಂದರ ಮುಗುಳ್ನಗೆಯು ಮನಸ್ಸಲ್ಲಿ ಬಂದು ಖುಷಿ ಮೂಡುತ್ತಿತ್ತು. ಅವನನ್ನು ಹೇಗಾದರೂ ಮಾಡಿ ಮಾತನಾಡಿಸಬೇಕೆಂದು ಲೆಕ್ಕ ಹಾಕುತ್ತಿತ್ತು ನನ್ನ ಮನಸ್ಸು. ಅದೇ ಯೋಚನೆಯಲ್ಲಿ ನನಗೆ ನಿದ್ರೆ ಬಂದ ಪರಿವಿಲ್ಲದೆ ಆ ನಿದ್ರೆಯಲ್ಲಿ ಅವನ ಸುಂದರ ಕನಸಿನ ಲೋಕಕ್ಕೆ ಜಾರಿದ್ದೆ. ಆ ಕನಸಿನಲ್ಲಿ ಅವನು ಮತ್ತು ನಾನು ಇಬ್ಬರೇ ಪಕ್ಷಿಗಳಾಗಿ ಜೊತೆ ಜೊತೆಯಾಗಿ ಕೈ ಕೈ ಹಿಡಿದು ಆಕಾಶದಲ್ಲಿ ಹಾರಾಡುತ್ತಿದ್ದೆವು. ಹಾರಾಡಿ ಹಾರಾಡಿ ಸುಸ್ತಾಗಿ ಧರೆಗೆ ಬಂದು ಹಸಿರು ಪಲ್ಲಂಗದ ಮೇಲೆ ಕೂತು ಮಾತಾಡುತ್ತಾ ಸರಸವಾಡುತ್ತಾ ಕಳೆದು ನಂತರ ಸಾಗರದ ಜುಳುಜುಳು ಸದ್ದಿಗೆ ಸೆಳೆದು ಕಿವಿಗಳಿಗೆ ಇಂಪಾದ ನಾದವಾಗಿ, ಮನಸ್ಸಿಗೆ ಉಲ್ಲಾಸವಾಗಿ ಸ್ವಚ್ಛಂದವಾಗಿ ಹಾರಾಡಿ ಕುಣಿದಾಡಿದೆವು. ಕನಸು ಭಗ್ನಗೊಂಡು ಎಚ್ಚರವಾಗಿ ನನ್ನಷ್ಟಕ್ಕೆ ನಾನೇ ನಗುತ್ತಾ ಅವನ ನೆನೆಯುತ್ತಾ ಕೂತುಬಿಟ್ಟಿದ್ದೆ. ಗಂಟೆಯ ಪರಿವಿಲ್ಲದೆ ಗರ ಬಡಿದವರಂತೆ ಕೂತಾಗ, ಹೇ ಸುಚಿತ್ರಾ, ಎದ್ದಿಲ್ವೇನೆ, ಕಾಲೇಜಿಗೆ ಹೊತ್ತಾಯ್ತು ಎಂಬ ಅಮ್ಮನ ಜೋರಾದ ಕೂಗು ನನ್ನ ಕಿವಿಗೆ ಬಡಿದಾಗಲೇ ನನಗೆ ನಾನು ಆ ಸುಂದರ ಲೋಕದಿಂದ ಹೊರಗೆ ಬಂದು ಕಾಲೇಜಿಗೆ ಹೊತ್ತಾಯ್ತು ಅಂತ ಪರಿತಪಿಸುತ್ತಾ ಮಂಚದ ಮೇಲಿಂದ ಎದ್ದು ನೇರ ಬಚ್ಚಲು ಮನೆಗೆ ಹೋದೆ. ಹೋಗಿ ಹಲ್ಲು ಉಜ್ಜಿ ಸ್ನಾನ ಮಾಡಿ ಬರುವ ಹೊತ್ತಿಗೆ ಕಾಲೇಜಿನ ಟೈಮಾಗಿ ತಿಂಡಿಯನ್ನೂ ಮಾಡದೆ ಆ ಬಸ್ ನಿಲ್ದಾಣಕ್ಕೆ ಹೊರಟೆ ಬಿಟ್ಟೆ. ಬಸ್ ನಿಲ್ದಾಣಕ್ಕೆ ಹೋಗಿ ಕುಳಿತುಕೊಂಡೆ. ನನ್ನ ಕಣ್ಣುಗಳು ಅವನನ್ನು ಹುಡುಕುತ್ತಿದ್ದವು. ಹೌದು, ಅವನೇ ಅಲ್ಲಿ ಕೂತಿದ್ದಾನೆ ತನ್ನ ಸ್ನೇಹಿತರ ಜೊತೆ. ಅವನ ಬಲ ಪಕ್ಕದಲ್ಲಿ ಒಂದು ಹುಡುಗಿ, ಅವನ ಎಡ ಪಕ್ಕದಲ್ಲಿ ಇಬ್ಬರು ಸ್ನೇಹಿತರು ಕೂತಿದ್ದಾರೆ. ಆದರೆ ಆ ಹುಡುಗಿ ಯಾರು? ಅವಳು ನಮ್ಮ ಕಾಲೇಜಿನವಳಲ್ಲ, ಅಥವಾ ಆಗಿರಲೂಬಹುದು. ಅವಳು ನನ್ನಂತೆ ಅವನನ್ನು ಇಷ್ಟಪಡುತ್ತಾಳೋ ಅಥವಾ ದೂರದ ಸಂಬಂಧಿಯೋ ಎನ್ನುವ ಪ್ರಶ್ನೆಗಳು ಬಂದು ಹೋದವು. ಅವನನ್ನು ಮಾತನಾಡಿಸಬೇಕೆಂದು ಮನಸ್ಸಿಗೆ ಅನಿಸಿತ್ತು. ಆದರೆ ಅವನು ಒಬ್ಬನೇ ಇಲ್ಲ, ತನ್ನ ಸ್ನೇಹಿತರ ಜೊತೆಯಲ್ಲಿದ್ದಾನೆ. ಈಗ ಮಾತಾಡಿಸುವುದು ಬೇಡ, ಆಮೇಲೆ ಅವನೊಬ್ಬನೇ ಕೂತಿರುವಾಗ ಮಾತನಾಡಿಸುತ್ತೇನೆಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ನನ್ನ ಬಸ್ ಹತ್ತಿದೆ. ಇಂದು ಮಾತನಾಡಲು ಆಗದಿದ್ದರೆ ನಾಳೆ ಖಂಡಿತ ಮಾತನಾಡುತ್ತೇನೆ ಎನ್ನುವ ಭರವಸೆ ಬಂತು. ನಾನು ತರಗತಿಯಲ್ಲಿ ಕುಳಿತಿರುವಾಗ ಅವನನ್ನು ಮಾತನಾಡಿಸಬೇಕೆಂದು ಪ್ರಯತ್ನಪಟ್ಟೆ, ಆಗಲಿಲ್ಲ. ಅವನ ಮುಖದ ಭಾವದಲ್ಲೇ ಅವನು ಒಳ್ಳೆಯವನೆಂದು ಅರಿವಿತ್ತು. ಆದರೆ ಅವನು ಮಾತನಾಡುವ ಒಂದೊಂದು ಅಕ್ಷರಗಳು ನನ್ನ ಕಿವಿಗೆ ಸಂಗೀತದಂತೆ ಸುಮಧುರವಾಗಿ ಕೇಳುತ್ತಿತ್ತು. ಅಂದಿನ ತರಗತಿಯಲ್ಲಿ ನನಗೆ ಆಸಕ್ತಿ ಇರಲಿಲ್ಲ. ಮನಸ್ಸಿನ ತುಂಬ ಅವನೇ ಇರುವಾಗ ಪಾಠ ಕೇಳಬೇಕೆಂಬ ವ್ಯವಧಾನವೂ ನನ್ನಲ್ಲಿ ಇರಲಿಲ್ಲ. ಅವನನ್ನೇ ನೋಡುತ್ತಾ ಹಾಗೆಯೇ ಕುಳಿತುಬಿಡುತ್ತಿದ್ದೆ. ಕೆಲವೊಮ್ಮೆ ತರಗತಿ ಇರುವಾಗ ಅವನನ್ನು ನೋಡುವ ಧೈರ್ಯ ಇಲ್ಲದೆ ಹೋದರೂ ತರಗತಿ ಮುಗಿದ ಮೇಲೆ ಅವನೇ ನನ್ನ ಕಣ್ಣಿನಲ್ಲಿ ಅವಿತು ಕುಳಿತುಬಿಟ್ಟಿದ್ದಾನೆ ಅನ್ನಿಸುತ್ತಿತ್ತು. ಕಾಲೇಜು ಮುಗಿದ ಮೇಲೆ ಅವನ ಹಿಂದೆಯೇ ಹೊರಟೆ. ಬೇರೆಯವರು ನೋಡುತ್ತಾರೆಂಬ ಪರಿವಿಲ್ಲದೆ ಅವನ ಹಿಂದೆಯೇ ಹೆಜ್ಜೆ ಹಾಕತೊಡಗಿದೆ. ಅವಳೇ! ಆ ಬಸ್ ನಿಲ್ದಾಣದಲ್ಲಿ ಅವನ ಪಕ್ಕ ಕುಳಿತಿದ್ದ ಆ ಹುಡುಗಿ ಈಗಲೂ ಅವನ ಜೊತೆಯಲ್ಲೇ ಹೊರಟಿದ್ದಾಳೆ. ನನಗೆ ಕಸಿವಿಸಿಯಾಯಿತು ಅವನನ್ನು ಮಾತನಾಡಿಸೋಕೆ. ನಾನು ಹಾಗೆಯೇ ರಭಸದಲ್ಲಿ ಹೆಜ್ಜೆ ಹಾಕುತ್ತಾ ಬಸ್ ನಿಲ್ದಾಣಕ್ಕೆ ಬಂದು ನನ್ನ ಬಸ್ಸಿಗಾಗಿ ಕಾದು ಕುಳಿತೆ. ಅವನು ಬಸ್ ನಿಲ್ದಾಣಕ್ಕೆ ಬರುವ ಮೊದಲೇ ನನ್ನ ಬಸ್ ಬಂದು ನಾನು ಬಸ್ ಹತ್ತಿ ಹೊರಟೇಬಿಟ್ಟೆ. ನನ್ನ ಮನಸ್ಸು ಚೂರು ಹತಾಶೆಯಿಂದ, ನೋವಿನಿಂದ ಕೂಡಿತ್ತು. ಹಾಗೆಯೇ ನಾಳೆ ಖಂಡಿತವಾಗಿಯೂ ಮಾತನಾಡಿಸುತ್ತೇನೆ ಎಂದು ಭರವಸೆಯೂ ಹೆಚ್ಚಾಯಿತು. ನಾನು ಮನೆಗೆ ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಅಡುಗೆ ಮನೆಗೆ ಹೋಗಿ ಸ್ವತಃ ನಾನೇ ಟೀ ಮಾಡಿಕೊಂಡು ಹಾಲಿನಲ್ಲಿ ಬಂದು ಟಿವಿ ಆನ್ ಮಾಡಿ ನೋಡುತ್ತಾ ಕುಳಿತುಕೊಂಡೆ. ಟಿವಿಯಲ್ಲೂ ಅವನ ಮುಖವೇ ಗೋಚರಿಸುತ್ತಿತ್ತು. ನಾನು ಟಿವಿ ಆಫ್ ಮಾಡಿ ಸುಮ್ಮನೆ ನನ್ನ ಕೋಣೆಗೆ ಹೋಗಿ ಮಂಚದ ಮೇಲೆ ಮಲಗಿದೆ. ನಿದ್ರೆ ನನ್ನ ಹತ್ತಿರವೂ ಸುಳಿಯಲಿಲ್ಲ. ಕಣ್ಣು ಮುಚ್ಚಿದರೂ ಅವನ ಮುಖವೇ ಬರುತ್ತಿತ್ತು. ಅವನ ನೆನಪು ನನ್ನನ್ನು ಕಾಡುತ್ತಿತ್ತು. ಅವನನ್ನು ನೋಡುವ ತವಕ ಪ್ರತಿ ಕ್ಷಣವೂ ಹಾತೊರೆಯುತ್ತಿತ್ತು ಮನಸ್ಸು. ಅದು ಯಾವಾಗ ನನಗೆ ನಿದ್ರೆ ಹತ್ತಿತೋ ಗೊತ್ತಾಗಲಿಲ್ಲ. ಮತ್ತೆ ನನಗೆ ಎಚ್ಚರವಾಗಿದ್ದು ಸಂಜೆ 6 ಗಂಟೆಗೆ. ಅದು ಅಮ್ಮ ಬಂದು ಎಬ್ಬಿಸಿದ ಮೇಲೇನೆ. ಮೇಲೆದ್ದು ಮುಖ ತೊಳೆದು ನೇರ ಅಡುಗೆ ಮನೆಗೆ ಹೋದಾಗ ಅಮ್ಮ ಟೀ ಮಾಡ್ತಾ ಇದ್ರು. ಅಮ್ಮ, ನನಗೂ ಟೀ ಕೊಡಮ್ಮ. ಎಂದು ಟೀ ಕುಡಿಯುತ್ತಾ ಹಾಲ್ನಲ್ಲಿರೋ ಸೋಫಾದ ಮೇಲೆ ಬಂದು ಕುಳಿತುಕೊಂಡೆ. ಅಮ್ಮನೂ ನನ್ನ ಎದುರಿನ ಸೋಫಾದ ಮೇಲೆ ಬಂದು ಕೂತರು. ಅಮ್ಮನೇ ಸುಚಿ, ನೀ ಚೆನ್ನಾಗಿ ಓದಿಕೊಳ್ಳುತ್ತೀಯೋ ಇಲ್ವೋ ಕೇಳಿದ್ಲು ಅನುಮಾನದಿಂದ. ಯಾಕಮ್ಮ ಹಂಗೆ ಕೇಳ್ತಿದೀಯ? ಯಾಕಂದ್ರ ನೀನು ಇತ್ತೀಚೆಗೆ ಪುಸ್ತಕ ಹಿಡಿದುಕೊಂಡಿರೋದೇ ನೋಡಿಲ್ವಲ್ಲೇ. ಕಾಲೇಜಿಂದ ಬರ್ತೀಯ, ನೇರ ನಿನ್ನ ಕೋಣೆಗೆ ಹೋದವಳು ಸಂಜೆಯೇ ಹೊರಗೆ ಬರ್ತೀಯ. ಯಾರ ಹತ್ತಿರನೂ ಸರಿಯಾಗಿ ಮಾತಾಡಲ್ಲ. ಯಾಕೆ, ಏನಾಯ್ತು, ಮೈಯಲ್ಲಿ ಹುಷಾರಿಲ್ವಾ ಅಂತ ಕೇಳಿದ್ಲು ಅಮ್ಮ. ಹಂಗೇನೂ ಇಲ್ಲಮ್ಮ, ಆರಾಮಾಗೇ ಇದ್ದೀನಿ ಅಂದು ನಾನು ಕೋಣೆಗೆ ಹೋಗಿ ಪುಸ್ತಕ ಹಿಡಿದು ಕುಳಿತುಕೊಂಡೆ. ಮರುದಿನ ರೆಡಿಯಾಗಿ ತಿಂಡಿ ಕಾಫಿ ಮುಗಿಸಿ ಮನೆಯಿಂದ ಹೊರಟೆ ಬಸ್ ನಿಲ್ದಾಣಕ್ಕೆ. ನಾನು ಹೋಗಿ ಕುಳಿತುಕೊಂಡಾಗ ಅವನು ಇನ್ನೂ ಬಂದಿರಲಿಲ್ಲ. ನಾನು ಆ ಕಡೆ ಈ ಕಡೆ ನೋಡುತ್ತಿರುವಾಗ ಅದು ಯಾವ ಮಾಯದಿಂದ ಬಂದು ಕೂತಿದ್ದನೋ ತಾನು. ನಾನು ಆ ಕಡೆ ಈ ಕಡೆ ನೋಡುತ್ತಿರುವಾಗ ಅದು ಯಾವ ಮಾಯದಿಂದ ಬಂದು ಕೂತಿದ್ದನೋ ನಾನು ಬಲ ಪಕ್ಕಕ್ಕೆ ತಿರುಗಿದಾಗ ಅವನು ನನ್ನ ಪಕ್ಕದಲ್ಲೇ ಕೂತಿದ್ದಾನೆ. ನನಗೆ ಖುಷಿಯ ಜೊತೆಗೆ ಚೂರು ಮುಜುಗರವೂ ಆಯಿತು. ನನ್ನ ಮನಸ್ಸಿನ ಒಳಗೆ ಆತಂಕವೂ ಇತ್ತು. ಅವನೇ ಮೊದಲು ನನ್ನ ಮಾತನಾಡಿಸಿದ. ಹಲೋ, ನಾನು ಸುಮಂತ್ ಅಂತ, ನಿಮ್ಮ ಹೆಸರು ಅಂತ ನನ್ನ ಕೇಳಿದ. ನಾನು ಭಯದಿಂದಲೇ ನನ್ನ ಹೆಸರು ಸುಚಿತ್ರಾ ಅಂತ ಅಂದೆ. ಅದಕ್ಕೆ ಅವನು ಹೌದಾ, ಒಳ್ಳೆ ಹೆಸರು ನಿಮ್ಮದು ಅಂದ. ನಾನು ಧನ್ಯವಾದ ಎಂದೆ. ನನಗೆ ಎಲ್ಲಿಲ್ಲದ ಖುಷಿಯು ಬಂದಿತ್ತು. ನಾನೇ ಮಾತನಾಡಿಸಬೇಕೆಂದು ಅಪೇಕ್ಷಿಸುತ್ತಿರುವಾಗ ಅವನೇ ಬಂದು ನನ್ನ ಮಾತನಾಡಿಸಿದ. ನನಗೆ ಆಶ್ಚರ್ಯದ ಜೊತೆಗೆ ಸಂತೋಷವೂ ಆಯಿತು. ಪ್ರತಿದಿನ ನಾನು ಅವನನ್ನು ದೂರದಿಂದಲೇ ನೋಡಿ ಖುಷಿ ಪಡುತ್ತಿದ್ದೆ. ಆದರೆ ಈಗ ಅವನೇ ನನ್ನ ಪಕ್ಕದಲ್ಲಿಯೇ ಬಂದು ಕುಳಿತಿದ್ದಾನೆ. ಅವನ ಕಣ್ಣುಗಳು ನನ್ನ ಕಣ್ಣುಗಳಲ್ಲಿ ಬೆರೆಯುತ್ತಿವೆ. ಅವನ ಸುಂದರ ಮುಗುಳ್ನಗೆ ಹಾಗೂ ಅವನು ಮಾತನಾಡುವ ಶೈಲಿ ನನ್ನನ್ನು ಮೂಕ ವಿಸ್ಮಿತಳನ್ನಾಗಿಸಿತ್ತು. ಇಬ್ಬರೂ ಪರಸ್ಪರ ಮಾತನಾಡುತ್ತಾ ಸ್ನೇಹವನ್ನು ಬೆಳೆಸಿದ್ದೆವು. ನೀವು ತುಂಬ ಸುಂದರವಾಗಿ ಕಾಣುತ್ತಿದ್ದೀರಾ, ನಿಮ್ಮ ಈ ಸೌಂದರ್ಯದ ಗುಟ್ಟೇನು ಅಂತ ಒಮ್ಮೆ ಕೇಳಿದ್ದು. ನೀವು ತುಂಬ ಚೆನ್ನಾಗಿ ಕಾಣ್ತೀರಾ, ನಿಮ್ಮ ನಗು ಮುಖ ನನ್ನನ್ನು ಹಿಡಿದು ನಿಲ್ಲಿಸಿತ್ತು ಅಂದೆ. ಅದಕ್ಕೆ ಅವನು, ನಿಮ್ಮ ನಗು ಅಂದರೆ ನನಗೆ ತುಂಬ ಇಷ್ಟ. ಪ್ರತಿದಿನ ನಿಮ್ಮನ್ನು ಆಲಿಸುತ್ತಿದ್ದೆ. ಅದಕ್ಕೆ ಧೈರ್ಯ ಮಾಡಿ ನಿಮ್ಮನ್ನು ಮಾತನಾಡಿಸಿದೆ. ನಿಮ್ಮ ಸುಂದರವಾದ ಮುಖ ಪ್ರತಿದಿನ ನೋಡುವಂತೆ ನನ್ನ ಮನಸ್ಸನ್ನು ಸೆಳೆಯುತ್ತಿತ್ತು. ನೀವು ನನ್ನ ಕಡೆ ನೋಡುತ್ತಿರುತ್ತೀರಾ ಅಂತ ಗೊತ್ತಿತ್ತು ಅಂತ ಹೇಳಿದಾಗ ನಾನು ತಲೆ ತಗ್ಗಿಸಿದ್ದೆ. ಅಂದಿನಿಂದ ಅವನು ನನ್ನ ಆತ್ಮೀಯವಾಗಿ ಮಾತನಾಡಿಸುತ್ತಿದ್ದ. ಅವನ ಜೊತೆಯಲ್ಲಿರುವ ಪ್ರತಿ ಕ್ಷಣವೂ ನನ್ನ ಮನವು ಉಲ್ಲಾಸದಿಂದಿರುತ್ತಿತ್ತು. ಅವನು ನನ್ನ ಮನಸ್ಸಿನ ಆಳದಲ್ಲಿ ಸೇರಿಹೋಗಿದ್ದ. ಅವನನ್ನು ಪ್ರೀತಿಸುತ್ತಿರುವ ವಿಷಯವನ್ನು ಹೇಳಲು ಎಷ್ಟೊಂದು ಪ್ರಯತ್ನಿಸುತ್ತಿದ್ದೆ. ಆದರೆ ಆ ಸಮಯ ಬರುತ್ತಿರಲಿಲ್ಲ. ಅಂದಿನಿಂದ ಆ ಬಸ್ ನಿಲ್ದಾಣದಲ್ಲಿ ನಮ್ಮ ಭೇಟಿ ಪ್ರತಿದಿನವೂ ತಪ್ಪದೆ ಆಗುತ್ತಿತ್ತು. ಅವನು ನನ್ನ ಪ್ರೀತಿಸುತ್ತಿದ್ದಾನೋ ಇಲ್ಲವೋ, ಇಲ್ಲದಿದ್ದರೆ ಅವನೇ ಬಂದು ನನ್ನ ಮಾತನಾಡಿಸುತ್ತಿದ್ದನೇ ಎಂದು ಮಂಚದ ಮೇಲೆ ಮಲಗಿ ಯೋಚಿಸುತ್ತಿದ್ದೆ. ನಾನು ಮೊದಲ ದಿನವೇ ನಿನ್ನಲ್ಲಿ ಸೋತು ಹೋಗಿದ್ದೆ ಅಂತ ಅವನಿಗೆ ಹೇಳಬೇಕೆನಿಸಿತ್ತು. ಅವನೇ ಒಂದು ದಿನ ಬಸ್ ನಿಲ್ದಾಣದಲ್ಲೇ ನಾನು ನಿನ್ನ ತುಂಬ ಪ್ರೀತಿಸುತ್ತಿದ್ದೇನೆ ಎಂದು ಹೇಳಿದಾಗ ನನಗೆ ಏನು ಹೇಳಬೇಕೆಂದು ತಿಳಿಯಲಾದೆ ಒಂದು ನಿಮಿಷ ಹಾಗೆ ಕುಳಿತುಬಿಟ್ಟಿದ್ದೆ. ಅವನೇ ನನ್ನ ಬಲಭುಜ ಹಿಡಿದು ಸುಚಿತ್ರಾ, ಸುಚಿತ್ರಾ ಎಂದು ಕೂಗಿ ಎಚ್ಚರಿಸಿದ. ಆಗ ನಾನು ನೀನು ಏನು ಹೇಳಿದೆ ಮತ್ತೆ ನಾನು ಕೇಳಿದೆ. ಅವನು ನಾನು ನಿನ್ನ ಇಷ್ಟಪಟ್ಟಿದ್ದೇನೆ, ನಿನಗೆ ನಾನು ಇಷ್ಟನಾ ಅಂತ ನನ್ನ ಕೇಳಿದ.
ನಾನು ನಿನ್ನ ಇಷ್ಟಪಡ್ತೀನಿ ಅಂತ ಹೇಳಬೇಕೆಂದರೂ ಹೇಳದೆ ನನಗೆ ಯೋಚನೆ ಮಾಡುವುದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕು ಅಂದಾಗ ಅವನು ಆಗಲಿ, ನೀನು ಎಷ್ಟು ದಿನ ಬೇಕಾದರೂ ತಗೋ, ನಾನು ನಿನಗಾಗಿ ಕಾಯ್ತಾ ಇರ್ತೀನಿ ಅಂತ ನನ್ನ ಕೈ ಹಿಡಿದು ಹೇಳಿದ. ನನಗೆ ಏನು ಹೇಳಬೇಕೋ ತೋಚಲಿಲ್ಲ.